ಪಡೆದಿದ್ದಾರೆ. ನಮ್ಮ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಐದು ಗ್ಯಾರಂಟಿಯನ್ನ ಈ ರಾಜ್ಯದ ಜನತೆಗೆ ಪೂರೈಸಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಸಿದ್ದಾಪುರ ಬಸ್ ಸ್ಟ್ಯಾಂಡಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು, ಗ್ಯಾರಂಟಿ ಜಿಲ್ಲಾ ಗ್ಯಾರಂಟಿ ಕಮಿಟಿಯ ಅಧ್ಯಕ್ಷರು, ಆತ್ಮೀಯ ಸ್ನೇಹಿತರಾದಂಥ ಸತೀಶ್ ನಾಯ್ಕ ಆಗಮಿಸಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಗ್ಯಾರಂಟಿ ಸಮಿತಿಯ ಎಲ್ಲ ಸದಸ್ಯರು, ಇಂದಿರಾ ನಾಯಕರು, ಸೀಮಾ ಹೆಗಡೆರು ಹಾಗೂ ಯಾಸಿನ್, ಪುಷ್ಪಗೌಡರು, ರವಿ ಕೋಸೆ, ಹೀಗೆ ಆರ್ ಎಂ ಹೆಗಡೆ ಇವರೆಲ್ಲರೂ ಕೂಡ ಗ್ಯಾರಂಟಿಯ ನಮ್ಮ ತಾಲೂಕು ಕಮಿಟಿಯ ಸದಸ್ಯರು, ಅವರೆಲ್ಲರಿಗೂ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಇ ಒ ಸಾಹೇಬರಿದ್ದಾರೆ, ಅವರನ್ನು ಕೂಡ ಸ್ವಾಗತಿಸ್ತೇನೆ. ನಮ್ಮ ಪಕ್ಷದ ಹಿರಿಯ ಮುಖಂಡರಾದಂಥ ವಿ ಎನ್ ನಾಯಕರು, ತಾಲೂಕಾ ಮಹಿಳಾ ಅಧ್ಯಕ್ಷರಾದಂಥ ಸೀಮಾ ಹೆಗಡೆರು, ಪ್ರಶಾಂತ್ ನಾಯ್ಕರು, ಘಟಕಾಧ್ಯಕ್ಷರಾದಂಥ ಮಾರುತಿ ಕಿಂದ್ರಿ, ಅಣ್ಣಪ್ಪ ನಾಯಕರು ಮತ್ತು ತಾಲೂಕಾ ಉಪತಹಸೀಲ್ದಾರಾದಂಥ ಶ್ಯಾಮ್ ಸುಂದರ್ ನಾಯ್ಕ ಅವರು, ರಿಯಾಜ್ ಅವರು, ರಾಘವೇಂದ್ರ ಅವರು, ಇಲ್ಲಿ ನಮ್ಮ ಯೂತ್ ಪ್ರಧಾನ ಕಾರ್ಯದರ್ಶಿಗಳಾದಂಥ ಕಾವ್ಯಾನಂದ್, ಹಾಗೆ K S R T C ಮತ್ತು ಎಲ್ಲ ಅಧಿಕಾರಿಗಳು, ವ್ಯವಸ್ಥಾಪಕರು ಎಲ್ಲರನ್ನ ಸ್ವಾಗತವನ್ನ ಬಯಸಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನಮ್ಮ ಸತೀಶ್ ನಾಯ್ಕರವರು.
ಮಾಡಿದೆ. ಈ ಒಂದು ಶಕ್ತಿ ಯೋಜನೆ ಮಹಿಳೆಯರಿಗೆ ಉಚಿತವಾಗಿ ಬಸ್ಸಿನಲ್ಲಿ ಪ್ರಯಾಣಕ್ಕೆ ಅವಕಾಶ ಮಾಡಿಕೊಡುವಂಥ ಯೋಜನೆ. ಇದನ್ನ ಜಾರಿಗೆ ಬಂದು ಈಗಾಗಲೇ ಎರಡು ವರ್ಷ ಸಂದಿದೆ. ಈ ಒಂದು ಸಂದರ್ಭದಲ್ಲಿ ಐದುನೂರು ಕೋಟಿ ಬಾರಿ ಮಹಿಳೆಯರು ಇದರ ಪ್ರಯೋಜನವನ್ನು ಇಡೀ ರಾಜ್ಯದಲ್ಲಿ ಪಡೆದುಕೊಂಡಂಥ ಸಂದರ್ಭದಲ್ಲಿ ಇವತ್ತು ಸಿದ್ದರಾಮಯ್ಯ ಅವರು ಐದುನೂರ ಒಂದನೇ ಮಹಿಳೆಗೆ ಟಿಕೆಟ್ ಅನ್ನು ಹಂಚಿಕೆ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾವು ಇದನ್ನ ಒಂದು ಹಬ್ಬ ಉತ್ಸವವಾಗಿ ಆಚರಿಸಬೇಕು. ಪ್ರತಿ ತಾಲೂಕಲ್ಲಿಯೂ ನಾವು ಈ ಒಂದು ಕಾರ್ಯಕ್ರಮವನ್ನ ಪೂಜೆ ಮಾಡ ಬಸ್ಸಿಗೆ ಪೂಜೆ ಮಾಡೋದ್ರ ಮೂಲಕ ನಾವು ಇದನ್ನ ಆಚರಿಸ್ತಾ ಇದ್ದೇವೆ. ಇದು ಒಂದು ಸಂತಸದ ಸುದ್ದಿ. ಯಾವ ಮಹಿಳೆಯನ್ನ ನಾವು ಸ್ವಾವಲಂಬಿಯಾಗಿ ಬದುಕಬೇಕು ಅಂತ ಆಸೆ ಪಡ್ತಿದ್ದೇವೆ, ಯಾವ ಮಹಿಳೆಯನ್ನ ನಾವು ಗಂಡಿಗೆ ಯಾವುದರಲ್ಲೂ ಕಡ ಕೊರತೆ ಇಲ್ಲ ಆ ರೀತಿಯಾಗಿ ಬೆಳಿಬೇಕು ಅನ್ನೋದನ್ನ ಬಯಸಿದ್ದೇವೆ. ಆ ದಿಶೆಯಲ್ಲಿ ಈ ಶಕ್ತಿ ಯೋಜನೆ ಮಹಿಳೆಯರಿಗೆ ಸ್ವಾವಲಂಬಿ ಬದುಕನ್ನ ಸಾಧಿಸಲಿಕ್ಕೆ, ಸ್ವಾವಲಂಬಿಗಳಾಗಿ ಬದುಕಲಿಕ್ಕೆ ಬಹಳ ನೆರವನ್ನ ಮಾಡಿಕೊಟ್ಟಿದೆ ಅನ್ನೋದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಜಿಲ್ಲೆಯಲ್ಲಿ ಹನ್ನೆರಡು ಕೋಟಿ ಬಾರಿ ಮಹಿಳೆಯರು ಇದರ ಪ್ರಯೋಜನವನ್ನು ಪಡೆದಿದ್ದಾರೆ. ಮುನ್ನೂರ ಅರವತ್ತೆರಡು ಕೋಟಿ ರೂಪಾಯಿಗಳನ್ನ ಸರ್ಕಾರ ಇಲ್ಲಿವರೆಗೆ ಭರಣ ಮಾಡಿದೆ ಶಕ್ತಿ ಯೋಜನೆ ಅಡಿಯಲ್ಲಿ. ಈ ಒಂದು ಯೋಜನೆಯ ಬಹು ಉಪಯೋಗಿಯಾಗಿದ್ದು ಎಲ್ಲ ಮಹಿಳೆಯರಿಗೆ ಜಾತಿ, ಮತ, ಧರ್ಮ ಯಾವುದೂ ಇಲ್ಲ. ಭಾರತದ ಒಂದು ಆಧಾರ್ ಕಾರ್ಡ್ ಒಂದು ತೋರಿಸಿದ್ರೆ ಸಾಕು, ಆ ಮಹಿಳೆಗೆ ಸವಲತ್ತು ಸಿಗುವಂತ ಯೋಜನೆ ಇದಾಗಿದ್ದು, ಇದರ ಪ್ರಯ ಇದರ ಭರ್ಪೂರ್ ಪ್ರಯೋಜನವನ್ನು ನಮ್ಮ ಮಹಿಳೆಯರು ಪಡ್ಕೊಂಡು ಇದರ ಪ್ರಯೋಜನವನ್ನು ಪಡ್ಕೊಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ಏನು ಯೋಜನೆಗಳು ಬಂದ ತಕ್ಷಣ ಈ ಯೋಜನೆಗಳೆಲ್ಲ ಬಂದಾಗಿ ಹೋಗ್ತವೆ, ಎಂ ಪಿ ಎಲೆಕ್ಷನ್ ತನಕ ಮಾತ್ರ ಯೋಜನೆಗಳನ್ನು ಇಟ್ಟಿರ್ತಾರೆ ಅಂತೇಳಿ ವಿರೋಧಿಗಳು ಮಾತಾಡ್ತಾ ಇದ್ರು. ನಮ್ಮ ಯೋಜನೆಗಳು ಸೈಂಟಿಫಿಕ್ ಆಗಿಲ್ಲ, ಇದನ್ನು ಬಂದ್ ಮಾಡ್ತಾರೆ ಅಂತ ಯೋಜನೆಗಳ ಬಗ್ಗೆ ಮಾತಾಡಿದ್ರು. ಅವರೆಲ್ಲ ಇವತ್ತು ಯೋಜನೆ ಯಶಸ್ಸನ್ನ ನೋಡಿಕೊಂಡು ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತಿದ್ದಾರೆ. ಈಗ ಯಾರು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಸದ್ಯ ಯಾರು ಮಾತಾಡ್ತಾ ಇಲ್ಲ. ಯಾಕೆಂದ್ರೆ ಅಷ್ಟು ಅದ್ಭುತವಾದ ಯಶಸ್ಸನ್ನ ನಮ್ಮ ಗ್ಯಾರಂಟಿ ಯೋಜನೆಗಳು ಪಡ್ಕೊಂಡಿದ್ದಾವೆ. ಈ ಯೋಜನೆ ಬಡವರ ಕಲ್ಯಾಣಕ್ಕಾಗಿ ಮಾಡಿರುವಂಥದ್ದು. ಪ್ರತಿ ತಿಂಗಳ ಪ್ರತಿ ಕುಟುಂಬಕ್ಕೆ ಯಾವ ಎಲ್ಲ ಐದು ಯೋಜನೆಗಳಿಂದ ಐದರಿಂದ ಆರು ಸಾವಿರ, ನಾಲ್ಕು ಸಾವಿರ ಒಬ್ಬೊಬ್ಬರ ಕುಟುಂಬಕ್ಕೆ ಒಂದೊಂದು ರೀತಿಯಲ್ಲಿ ಅನುಕೂಲ ಮನೆ ಬಾಗಿಲಿಗೆ ಬಂದು ತಲುಪ್ತಾ ಇದೆ. ಬಹುಶಃ ದೇವರಾಜ್ ಅರಸು ಅವರು ಜಾರಿಗೆ ತಂದಂಥ ಭೂ ಸುಧಾರಣೆ ಕಾಯ್ದೆ ಏನಿತ್ತು, ಅದರ ನಂತರ ಐವತ್ತೆಂಟು ಸಾವಿರ ಕೋಟಿ ಪ್ರತಿ ವರ್ಷ ಐವತ್ತೆಂಟು ಸಾವಿರ ಕೋಟಿ ಆ ಬಡವನ ಮನೆಗೆ ಹೋಗಿ ತಲುಪ್ತದೆ. ಮತ್ತು ಒಂದೇ ಒಂದು ರೂಪಾಯಿ ಅದರಲ್ಲಿ ಕರಪ್ಷನ್ ಇಲ್ಲ. ನಾವು ಹಳೆಯದೆಲ್ಲ ನೋಡಿದ್ದೇವೆ, ಏನು ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷಾ ಯೋಜನೆಗಳೆಲ್ಲ ನೋಡಿದ್ದೇವೆ. ಅವಾಗ ತಹಶೀಲ್ದಾರ್ ಆಫೀಸಲ್ಲಿ ಹದಿನೈದು ದಿನ ಕಳಿಬೇಕಿತ್ತು, ಅಲ್ಲಿ ಯಾರ್ಯಾರಿಗೋ ಏನೇನೋ ಕೊಡಬೇಕಿತ್ತು. ಆದರೆ ಐವತ್ತೆಂಟು ಸಾವಿರ ಕೋಟಿ ರೂಪಾಯಿ ಏನು ಬಡವರಿಗೆ ಮುಟ್ಟಿದೆ, ಅದರಲ್ಲಿ ಒಂದೇ ಒಂದು ರೂಪಾಯಿ ಲಂಚ ಅನ್ನೋದು ಶಬ್ದ ಬರಲಿಲ್ಲ. ನೇರವಾಗಿ ಮಹಿಳೆಯರಿಗೆ ತಲುಪ್ತಾ ಇದೆ, ಯಾರು ಫಲಾನುಭವಿಗಳಿದ್ದಾರೆ ಅವ್ರಿಗೆ ತಲುಪ್ತಾ ಇದೆ. ಬಹುಶಃ ಇವತ್ತು ಕರೆಂಟ್ ಬಿಲ್ ತುಂಬುವಂಥ ವ್ಯಕ್ತಿಗಳು ಬಹಳ ಕಡಿಮೆ, ಒಂದು ಒಂದು ಐದು ಪರ್ಸೆಂಟ್ ಒಂದು ಪರ್ಸೆಂಟ್ ಜನನು ಹಳ್ಳಿಗಳಲ್ಲಿ ಯಾರು ಕರೆಂಟ್ ಬಿಲ್ ತುಂಬ್ತಾ ಇಲ್ಲ. ಯಾಕಂದ್ರೆ ಸರ್ಕಾರ ಅವರ ಕರೆಂಟ್ ಭಾರವನ್ನ ಭರಣ ಮಾಡ್ತಾ ಇದೆ. ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ ಐವತ್ತೈದು ಸಾವಿರ ಕ್ವಿಂಟಲ್ ಅಕ್ಕಿಯನ್ನು ನಮ್ಮ ಜಿಲ್ಲೆಯಲ್ಲಿ ಪ್ರತಿ ತಿಂಗಳು ನಮ್ಮ ಸರ್ಕಾರ ಬಡವರ ಮನೆಗೆ ತಲುಪಿಸ್ತಾ ಇದೆ. ಹನ್ನೆರಡು ಕೋಟಿ ರೂಪಾಯಿಗಳನ್ನ ಸರ್ಕಾರ ಇಲ್ಲಿವರೆಗೆ ಯುವ ನಿಧಿ ಯೋಜನೆ ಅಡಿಯಲ್ಲಿ ನಿರುದ್ಯೋಗ ಯುವಕ ಯುವತಿಯರಿಗೆ ಸಂದಾಯ ಮಾಡಿದೆ. ಹೀಗಾಗಿ ಅತ್ಯಂತ ಯಶಸ್ವಿಗೊಳಿಸಿರುವ ಈ ಯೋಜನೆ ಇದು ಬಡವರ ಯೋಜನೆ, ಬಡವರ ಬದುಕಿನ ಆಧಾರ ಸ್ತಂಭವಾಗಿ ಮಾರ್ಪಟ್ಟಿದೆ ಅಂತ ಹೇಳ್ತಾ ಈ ಯೋಜನೆ ಯಶಸ್ವಿ ಆಯ್ತು ನಡೀತದೆ.